ವಿಕ್ರಮಾದಿತ್ಯ ಹಾಗೂ ಬೇತಾಳ- ಪ್ರಸಂಗ 12 ಗುಣವಂತ ಮಂತ್ರಿಯ ಕತೆ. ಎಂದಿನಂತೆ ವಿಕ್ರಮಾದಿತ್ಯನು ಮತ್ತೆ ಮರವನ್ನೇರಿ ಶವವನ್ನು ಭುಜದ ಮೇಲೆ ಹಾಕಿಕೊಂಡು ಮರದಿಂದಿಳಿದು ಮೌನವಾಗಿ ಸನ್ಯಾಸಿಯ ಕಡೆಗೆ ಹೊರಟನು. ಆಗ ಅವನ ಮೌನವ್ರತವನ್ನು ಭಂಗಪಡಿಸಲು ಶವದಲ್ಲಿದ್ದ ಬೇತಾಳವು ಈ ಕಥೆಯನ್ನು ಹೇಳತೊಡಗಿತು. ರಾಜ, ಪೂರ್ವಕಾಲದಲ್ಲಿ ನೇಪಾಳ ದೇಶವನ್ನು ಚಂದ್ರಚೂಡ ಎಂಬ ರಾಜನು ಆಳುತ್ತಿದ್ದನು. ಆ ರಾಜನ ಬಳಿ ಸುಬುದ್ಧಿ ಎಂಬ ಒಬ್ಬ ಮಂತ್ರಿ ಇದ್ದನು. ರಾಜನು ರಾಜ್ಯದ ಆಡಳಿತವನ್ನು ಮಂತ್ರಿಗೆ ಒಪ್ಪಿಸಿ ತಾನು ಸ್ತ್ರೀಲೋಲನಾಗಿ ಸದಾ ಅಂತಃಪುರದಲ್ಲಿ ಕಾಲ ಕಳೆಯುತ್ತಿದ್ದನು. ಒಮ್ಮೊಮ್ಮೆ ಬೇಸರವಾದಾಗ ಅವನು ಬೇಟೆಯಾಡಲು ಕಾಡಿಗೆ ಹೋಗುತ್ತಿದ್ದ. ಆದರೆ ಇದೊಂದನ್ನೂ ತಿಳಿಯದ ಪ್ರಜೆಗಳು ರಾಜನು ಈ ಸ್ಥಿತಿಗೆ ಬರಲು ಅಧಿಕಾರದಾಹಿಯಾದ ಮಂತ್ರಿಯೇ ಕಾರಣ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಹೀಗಿರಲು ಒಂದು ದಿನ ರಾಜನು ಬೇಟೆಗಾರನನ್ನು ಕೂಡಿಕೊಂಡು ಬೇಟೆಯಾಡಲು ಕಾಡಿಗೆ ಹೋದನು. ಅಲ್ಲಿ ಅವನು ಒಂದು ಕ್ರೂರ ಮೃಗವನ್ನು ಅಟ್ಟಿಸಿಕೊಂಡು ಬಹುದೂರ ಹೋದನು. ಅದು ಹೇಗೋ ಅವನ ಕೈಯಿಂದ ತಪ್ಪಿಸಿಕೊಂಡು ಕಾಡಿನಲ್ಲಿ ಕಣ್ಮರೆಯಾಯಿತು. ರಾಜನು ಸುತ್ತಲೂ ನೋಡಿದನು. ಅವನೊಂದಿಗೆ ಬಂದಿದ್ದ ಬೇಟೆಗಾರರು ಯಾರೂ ಕಾಣಿಸಲಿಲ್ಲ. ರಾಜನು ಬೇರೆ ದಾರಿಯಿಲ್ಲದೆ ಅರಣ್ಯದಲ್ಲಿ ಮುಂದಕ್ಕೆ ಹೋಗತೊಡಗಿದನು. ಸ್ವಲ್ಪ ಸಮಯದ ಮೇಲೆ ಅವನಿಗೆ ಕಾಡಿನಲ್ಲಿ ಒಂದು ಹಾಳು ಬಿದ್ದ ದೇವಾಲಯ ಸಿಕ್ಕಿತು. ರಾಜನು ದೇವಾಲಯದ ಒಳಗೆ ಹೋದನು. ಓರ್ವ ವ್ಯಾಪಾರಿ ಅಲ್ಲಿ ಆ ದಿನ ತಂಗಿದ್ದನು. ರಾಜನನ್ನು ನೋಡಿ, ಅಯ್ಯ, ನೀವು ಯಾರು? ಒಬ್ಬಂಟಿಗರಾಗಿ ಈ ಅರಣ್ಯಕ್ಕೆ ಏಕೆ ಬಂದಿರಿ ಎಂದು ಕೇಳಿದನು. ರಾಜನು ಕಾಡಿನಲ್ಲಿ ತಾನು ದಾರಿ ತಪ್ಪಿ ಇಲ್ಲಿಗೆ ಬಂದಿರುವುದಾಗಿ ತಿಳಿಸಿದನು. ಅದನ್ನು ಕೇಳಿದ ವ್ಯಾಪಾರಿ, ನಾನೋರ್ವ ವ್ಯಾಪಾರಿ, ನಿಮಗೆ ಏನೂ ಕೆಲಸವಿಲ್ಲದಿದ್ದರೆ ನನ್ನೊಂದಿಗೆ ಬನ್ನಿ. ನಾನು ವ್ಯಾಪಾರಕ್ಕಾಗಿ ಘಟದ್ವೀಪಕ್ಕೆ ಹೋಗುತ್ತಿದ್ದೇನೆ. ಅದು ಸಮುದ್ರದ ಮಧ್ಯೆ ಇರುವ ದ್ವೀಪ. ಅಲ್ಲಿ ಅತ್ಯಂತ ಸುಂದರಿಯರಾದ ತರುಣಿಯರಿರುವರು. ನೀವು ಅವರನ್ನು ನೋಡಬಹುದು ಎಂದನು. ಅದನ್ನು ಕೇಳಿ ರಾಜನಿಗೆ ಆ ದ್ವೀಪ ಕನ್ಯೆಯರನ್ನು ನೋಡುವ ಆಸೆಯಾಯಿತು. ಅವನು ವ್ಯಾಪಾರಿಯೊಂದಿಗೆ ಹೋಗಲು ಒಪ್ಪಿಕೊಂಡನು. ಮರುದಿನ ಇರುವರು ಅಲ್ಲಿಂದ ಹೊರಟು ಸಮುದ್ರವನ್ನು ಸೇರಿ ಅಲ್ಲಿಂದ ನೌಕೆಯೊಂದರಲ್ಲಿ ಕುಳಿತು ಘಟದ್ವೀಪಕ್ಕೆ ಹೋದರು. ಅಲ್ಲಿ ವ್ಯಾಪಾರಿಯು ತಾನು ತಂದ ಬೆಲೆಬಾಳುವ ವಜ್ರಗಳನ್ನು ಮಾರಿ ಹೇರಳವಾಗಿ ಹಣವನ್ನು ಸಂಪಾದಿಸಿದನು. ಬಳಿಕ ಅವನು ರಾಜನಿಗೆ ಆ ದ್ವೀಪವನ್ನೆಲ್ಲ ತೋರಿಸಿ ನೌಕೆಗೆ ಕರೆದುಕೊಂಡು ಬಂದನು. ಸ್ವಲ್ಪ ಹೊತ್ತಿನಲ್ಲಿ ನೌಕೆ ಅಲ್ಲಿಂದ ಹೊರಟಿತು. ಈ ಇಬ್ಬರೂ ವಿಶಾಲವಾದ ಸಮುದ್ರವನ್ನು ನೋಡುತ್ತಾ ಪ್ರಯಾಣವನ್ನು ಮಾಡುತ್ತಿದ್ದರು. ಆಗ ಅವರಿಗೆ ಸಮುದ್ರದಲ್ಲಿ ಒಂದು ಕಲ್ಪವೃಕ್ಷವು ಕಾಣಿತು. ಅದರ ಮೇಲೆ ಓರ್ವ ಸುಂದರ ತರುಣಿ ವೀಣೆಯನ್ನು ಮೀಟುತ್ತಾ ಕುಳಿತಿದ್ದಳು. ಅವಳನ್ನು ರಾಜ ಆಶ್ಚರ್ಯದಿಂದ ನೋಡತೊಡಗಿದನು. ಅದನ್ನು ನೋಡಿ ನಾವೆಯಲ್ಲಿದ್ದ ನಾವಿಕನು, ಅಯ್ಯ, ನೀವು ಇವಳನ್ನು ಹೊಸದಾಗಿ ನೋಡುತ್ತಿರುವಿರಿ. ಆದುದರಿಂದ ನಿಮಗೆ ಇದು ಆಶ್ಚರ್ಯದ ವಿಷಯವಾಗಿ ಕಾಣಿಸುತ್ತದೆ.
ನಾವು ಈ ಮಾರ್ಗದಲ್ಲಿ ಬರುವ ಹೋಗುವಾಗಲೆಲ್ಲ ಅವಳನ್ನು ನೋಡುತ್ತಲೇ ಇರುತ್ತೇವೆ ಎಂದನು. ರಾಜನು ಅದನ್ನು ಕೇಳಿ ನಕ್ಕು ಸುಮ್ಮನಾದನು. ಎಲ್ಲರ ಗಮನ ಬೇರೆ ಕಡೆ ಹರಿಯಿತು. ಆಗ ರಾಜ ಅವಳಿಗಾಗಿ ಸಮುದ್ರದಲ್ಲಿ ಧುಮುಕಿದನು. ಅಲ್ಲಿ ಸಮುದ್ರದ ಬದಲಾಗಿ ಒಂದು ಸುಂದರವಾದ ನಗರ ಅವನಿಗೆ ಕಾಣಿಸಿತು. ರಾಜನು ಆ ನಗರವನ್ನು ಕುತೂಹಲದಿಂದ ವೀಕ್ಷಿಸುತ್ತಾ ಮುಂದುವರಿಸಿದನು. ಎಷ್ಟು ದೂರ ಹೋದರೂ ಅಲ್ಲಿ ಅವನಿಗೆ ಮನುಷ್ಯರು ಕಾಣಿಸಲೇ ಇಲ್ಲ. ಏನೂ ಮಾಡಲು ತೋಚದೆ ರಾಜನು ಆ ನಗರದಲ್ಲಿ ಹುಚ್ಚನಂತೆ ತಿರುಗಾಡತೊಡಗಿದನು. ಎಷ್ಟೋ ಸಮಯದ ನಂತರ ಅವನಿಗೆ ಒಂದು ಕಡೆ ಒಂದು ಭವನವು ಕಾಣಿಸಿತು. ಒಳಗೆ ಏನಿರಬಹುದು ಎಂಬ ಕುತೂಹಲದಿಂದ ರಾಜನು ಭವನದೊಳಗೆ ಹೋದನು. ಓರ್ವ ಸುಂದರಿಯು ಅಲ್ಲಿ ಹಂಸತೂಲಿಕಾ ತಲ್ಪದ ಮೇಲೆ ಪವಡಿಸಿದ್ದಳು. ರಾಜನು ಅವಳ ಬಳಿಗೆ ಹೋಗಿ, ಸುಂದರಿ, ನೀನು ಯಾರು? ಒಬ್ಬಂಟಿಗಳಾಗಿ ಈ ಭವನದಲ್ಲಿ ಯಾಕಿರುವೆ ಎಂದು ಕೇಳಿದನು. ಅವಳು ಇವನ ಕಡೆಗೆ ನೋಡಿ, ನಾನೋರ್ವ ಗಂಧರ್ವ ಕನ್ಯೆ. ನನ್ನ ಹೆಸರು ಚಂದ್ರಕಲಾ ಎಂದು. ಯಾವ ಕಾರಣಕ್ಕೋ ಗೊತ್ತಿಲ್ಲ, ನನ್ನ ತಂದೆ ನನ್ನನ್ನು ಕರೆತಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಎಂದಳು. ರಾಜ ಅವಳೊಂದಿಗೆ ಮಾತನಾಡುತ್ತಾ ಅವಳ ಬಳಿ ಕುಳಿತ. ಇಬ್ಬರಲ್ಲೂ ಪ್ರೇಮಾಂಕುರವಾಯಿತು. ರಾಜ, ಪ್ರಿಯೆ, ನಾವು ಗಂಧರ್ವ ರೀತಿಯಲ್ಲಿ ವಿವಾಹವಾಗೋಣವೇ ಎಂದು ಕೇಳಿದ. ಅದಕ್ಕೆ ಅವಳು, ನನ್ನ ಒಂದು ಷರತ್ತನ್ನು ನೀನು ಒಪ್ಪಿಕೊಂಡರೆ ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದಳು. ಅದಕ್ಕೆ ರಾಜ, ಯಾವುದಾ ಷರತ್ತು ಎಂದು ಕೇಳಿದ. ಅದಕ್ಕೆ ಆ ಸುಂದರಿ ಹೇಳಿದಳು, ರಾಜ, ಶುಕ್ಲ ಪಕ್ಷದ ದಶಮಿ ಏಕಾದಶಿ ದಿನದಂದು ಮತ್ತು ಕೃಷ್ಣ ಪಕ್ಷದ ಬೀದಿಗೆ ನದಿಗಳೆಂದು ನಾನು ನಿನ್ನನ್ನು ಬಿಟ್ಟು ಎಲ್ಲಿಗೋ ಹೋಗುತ್ತೇನೆ. ಆಗ ನೀನು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಬಾರದು, ಎಲ್ಲಿಗೆ ಹೋಗುತ್ತಿರುವೆ ಎಂದು ಕೇಳಬಾರದು ಎಂದಳು. ರಾಜನು, ನಿನ್ನಿಚ್ಛೆಯಂತೆ ನಡೆದುಕೋ, ಅದಕ್ಕೆ ನಾನು ಅಡ್ಡ ಬರುವುದಿಲ್ಲ ಎಂದು ಅವಳ ಷರತ್ತಿಗೆ ಒಪ್ಪಿಕೊಂಡ. ಅವಳನ್ನು ಗಾಂಧರ್ವ ರೀತಿಯಲ್ಲಿ ವಿವಾಹವಾದನು. ಅವರ ದಾಂಪತ್ಯ ಜೀವನವು ಸುಖಮಯವಾಗಿ ಸಾಗಿತು. ಕೆಲವು ದಿನಗಳಾದ ಮೇಲೆ ಶುಕ್ಲ ಪಕ್ಷ ದಶಮಿ ದಿನ ಬಂದಿತು. ಚಂದ್ರಕಲಾ, ನಾಥ, ನೀವು ಇಲ್ಲೇ ಇರಿ, ನಾನು ಬೇಗನೆ ಹೋಗಿ ಬಂದು ಬಿಡುತ್ತೇನೆ. ಏನೇ ಆದರೂ ನೀವು ಈ ಭವನದ ಮುಂದಿರುವ ಬಾವಿಯಲ್ಲಿ ಮಾತ್ರ ಇಳಿಯಬೇಡಿ. ಇಳಿದರೆ ಮತ್ತೆ ಭೂಲೋಕಕ್ಕೆ ಹೋಗಿಬಿಡುತ್ತೀರಿ ಎಂದು ಗಂಡನನ್ನು ಎಚ್ಚರಿಸಿ ಭವನದಿಂದ ಹೊರಗೆ ಹೋದಳು. ರಾಜ ಅವಳು ಎಲ್ಲಿಗೆ ಹೋಗುತ್ತಾಳೆಂದು ನೋಡುವ ಕುತೂಹಲದಿಂದ ಅವಳಿಗೆ ತಿಳಿಯದಂತೆ ಅವಳ ಹಿಂದೆ ಹಿಂದೆ ಹೋದನು. ಸ್ವಲ್ಪ ದೂರ ಕ್ರಮಿಸುತ್ತಿದ್ದಂತೆ ಆ ಸುಂದರಿಗೆ ಎದುರಾಗಿ ಒಬ್ಬಳು ಬ್ರಹ್ಮ ರಾಕ್ಷಸಿ ಬಂದಳು. ಅವಳು ಜೋರಾಗಿ ಅರಚುತ್ತಾ ಆ ಸುಂದರಿಯನ್ನು ಎತ್ತಿ ತನ್ನ ಬಾಯೊಳಗೆ ಹಾಕಿಕೊಂಡಳು. ರಾಜ ಕೂಡಲೇ ತನ್ನ ಖಡ್ಗವನ್ನು ಹಿರಿದು ಅದರಿಂದ ಆ ಬ್ರಹ್ಮರಾಕ್ಷಸಿಯ ರುಂಡವನ್ನು ಮಂಡದಿಂದ ಬೇರ್ಪಡಿಸಿದನು. ಬ್ರಹ್ಮರಾಕ್ಷಸಿಯು ದೇಹ ನೆಲಕ್ಕುರುಳಿತು. ಆಗ ಅವಳ ದೇಹದಿಂದ ಅವನ ಪತ್ನಿ ಹೊರಗೆ ಬಂದಳು. ರಾಜ ಅವಳನ್ನು ಗಾಢವಾಗಿ ಆಲಿಂಗಿಸಿಕೊಂಡು, ಆ ರಾಕ್ಷಸಿ ಯಾರು? ಅವಳು ನಿನ್ನನ್ನು ನುಂಗಲು ಕಾರಣವೇನು ಎಂದು ಕೇಳಿದನು. ಅದಕ್ಕೆ ಅವಳು, ರಾಜ, ನನ್ನ ತಂದೆ ನನ್ನನ್ನು ಬಹಳವಾಗಿ ಪ್ರೀತಿಸುತ್ತಿದ್ದನು. ನಾನಿಲ್ಲದೆ ಅವನು ಊಟವನ್ನೂ ಮಾಡುತ್ತಿರಲಿಲ್ಲ. ಒಂದು ದಿನ ನಾನು ಆಟವನ್ನು ಆಡಿಕೊಂಡು ಮನೆಗೆ ಬರುವುದು ತಡವಾಯಿತು. ಅಷ್ಟರಲ್ಲೇ ನನ್ನ ತಂದೆ ನನ್ನ ಮೇಲೆ ಕೋಪಿಸಿಕೊಂಡು, ನೀನು ಒಂಟಿಯಾಗಿ ಜನಸಂಚಾರವಿಲ್ಲದಿರುವ ಸ್ಥಳದಲ್ಲಿ ಬದುಕು ಎಂದು ಶಾಪವನ್ನು ಕೊಟ್ಟನು. ನಾನು ನನ್ನ ತಪ್ಪಿಗಾಗಿ ಅವನಲ್ಲಿ ಕ್ಷಮೆ ಯಾಚಿಸಿದೆ. ಆಗ ಅವನು ನನ್ನ ಮೇಲೆ ಕರುಣೆಗೊಂಡು, ಭೂಲೋಕದಿಂದ ಚಂದ್ರಚೂಡನೆಂಬ ರಾಜನು ಬರುತ್ತಾನೆ, ನೀನು ಅವನನ್ನು ವಿವಾಹವಾಗು. ಮುಂದೆ ಒಬ್ಬಳು ಬ್ರಹ್ಮರಾಕ್ಷಸಿ ಬಂದು ನಿನ್ನನ್ನು ನುಂಗುತ್ತಾಳೆ. ಆಗ ಆ ರಾಜನು ಬಂದು ಅವಳನ್ನು ಸಂಹರಿಸುತ್ತಾನೆ. ಆಗ ನಿನಗೆ ಶಾಪ ವಿಮೋಚನೆಯಾಗುತ್ತದೆ ಎಂದು ಹೇಳಿದನು. ನೀನು ಮಾಡಿದ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ನಾನಿನ್ನು ನನ್ನ ಲೋಕಕ್ಕೆ ಹೋಗುತ್ತೇನೆ ಎಂದು ಹೇಳಿದಳು. ಅದನ್ನು ಕೇಳಿ ರಾಜನಿಗೆ ಬಹಳ ದುಃಖವಾಯಿತು. ಅವಳು ನನ್ನನ್ನು ಬಿಟ್ಟು ಹೋಗಬಾರದೆಂದುಕೊಂಡು, ಪ್ರಿಯೆ, ನೀನು ಇಲ್ಲಿಂದ ಹೋಗುವ ಮೊದಲು ನನ್ನ ಕಡೆಯ ಕೋರಿಕೆಯನ್ನು ಈಡೇರಿಸಿ ಹೋಗು ಎಂದನು. ಅವಳು, ಏನು ನಿನ್ನ ಕೋರಿಕೆ ಎಂದು ಕೇಳಿದಳು. ಆಗ ರಾಜ, ಆ ಬಾವಿಯ ಬಳಿ ಕುಳಿತು ನಾವಿಬ್ಬರು ಕೆಲವು ಕಾಲ ಮಾತನಾಡಬೇಕೆಂಬುದು ನನ್ನ ಕೋರಿಕೆ ಎಂದನು. ತನ್ನ ಲೋಕಕ್ಕೆ ಹೊರಡುವ ಸಂಭ್ರಮದಲ್ಲಿ ಮೈಮರೆತಿದ್ದ ಅವಳು, ಆಯಿತು ಬನ್ನಿ ಎಂದು ಅವನ ಕೈ ಹಿಡಿದುಕೊಂಡು ಬಾವಿಯ ಬಳಿಗೆ ಹೋದಳು. ರಾಜ ಪತ್ನಿಯನ್ನು ಮಧುರ ಸಂಭಾಷಣೆಗಳಿಂದ ಮಾತನಾಡಿಸುತ್ತಾ ಅವಳ ಕೈಗಳನ್ನು ಹಿಡಿದುಕೊಂಡನು. ಚಂದ್ರಕಲಾ ಪತಿಯ ಮನಸ್ಸಿನಲ್ಲಿರುವುದನ್ನು ತಿಳಿಯದೆ ಅವನೊಂದಿಗೆ ಮಾತನಾಡುತ್ತಾ ಕುಳಿತಳು. ಸಮಯ ಸಾಧಿಸಿ ರಾಜ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಾವಿಯೊಳಗೆ ಧುಮುಕಿದ. ಏನಾಗುತ್ತಿದೆ ಎಂದು ತಿಳಿದುಕೊಳ್ಳುವಷ್ಟರಲ್ಲಿ ಅವರು ಭೂಮಿಯಲ್ಲಿದ್ದರು. ರಾಜ ಕಣ್ಣು ಬಿಟ್ಟು ನೋಡಿದಾಗ ಅದು ಅವನ ಅರಮನೆಯ ಮುಂದಿರುವ ಉದ್ಯಾನವನವಾಗಿತ್ತು. ಆ ವೇಳೆಗೆ ಜನರು ರಾಜನನ್ನು ಮಂತ್ರಿ ರಾಜ್ಯದ ಆಸೆಯಿಂದ ಏನೋ ಮಾಡಿಬಿಟ್ಟಿದ್ದಾನೆ ಎಂದುಕೊಂಡು ಮಾತನಾಡಿಕೊಳ್ಳುತ್ತಿದ್ದರು. ಅದನ್ನು ಕೇಳಿ ನೊಂದುಕೊಂಡ ರಾಜ ಚಂದ್ರಕಲಾಳೊಂದಿಗೆ ಅರಮನೆಗೆ ಹೋದ. ಅವನನ್ನು ನೋಡಿದ ರಾಜಭಟರು ಮಂತ್ರಿಗೆ ಸುದ್ದಿಯನ್ನು ಮುಟ್ಟಿಸಿದರು. ರಾಜನ ಆಗಮನವನ್ನು ಎದುರು ನೋಡುತ್ತಿದ್ದ ಮಂತ್ರಿ ಕೂಡಲೇ ಬಂದು ರಾಜನನ್ನು ಚಂದ್ರಕಲಾಳನ್ನು ಅರಮನೆಗೆ ಸ್ವಾಗತಿಸಿದ. ಚಂದ್ರಕಲಾ, ನಾಥ, ನೀವು ನನ್ನನ್ನು ಉಪಾಯವಾಗಿ ಭೂಮಿಗೆ ಕರೆತಂದಿರಿ. ಇನ್ನೂ ನಾನು ನನ್ನ ಗಂಧರ್ವ ಲೋಕಕ್ಕೆ ಹೋಗುವಂತಿಲ್ಲ ಎಂದು ಗಂಡನ ಮೇಲೆ ಹುಸಿಕೋಪವನ್ನು ತೋರಿಸಿದಳು. ಅದನ್ನು ಕೇಳಿ ರಾಜ ಹೆಂಡತಿಯ ಗಲ್ಲವನ್ನು ಚಿವುಟಿ, ನಿನ್ನಂತಹ ಅಪೂರ್ವ ರತ್ನವನ್ನು ಬಿಟ್ಟು ನಾನು ಒಂದು ಕ್ಷಣವೂ ಬದುಕಿರಲಾರೆ ಎಂದು ಹೆಂಡತಿಯನ್ನು ಪ್ರೀತಿಯಿಂದ ನೋಡಿದನು. ಮಂತ್ರಿ ಅವರಿರುವರಿಗೂ ವಿದಾಯ ಹೇಳಿ ತನ್ನ ಕೋಣೆಗೆ ಹೋಗಿ ನೇಣು ಹಾಕಿಕೊಂಡು ಸತ್ತು ಹೋದ. ಕತೆಯನ್ನು ಹೇಳುವುದನ್ನು ನಿಲ್ಲಿಸಿದ ಬೇತಾಳವು ಕೆಲವು ಕಾಲ ಮೌನ ವಹಿಸಿತು. ನಂತರ, ರಾಜ, ಮಂತ್ರಿ ಆ ದಿನವೇ ಸತ್ತು ಹೋಗಲು ಕಾರಣವೇನು? ರಾಜನು ಮರಳಿ ಬಂದಿರುವುದರಿಂದ ತನ್ನ ರಾಜ್ಯ ಸಿಗಲಾರದೆಂಬ ಕಾರಣಕ್ಕಾ ಎಂದು ಕೇಳಿತು. ವಿಕ್ರಮಾದಿತ್ಯ, ಸ್ತ್ರೀಲೋಲನಾಗಿದ್ದ ರಾಜ ಅದುವರೆಗೂ ರಾಜ್ಯವನ್ನು ಸರಿಯಾಗಿ ಪಾಲಿಸುತ್ತಿರಲಿಲ್ಲ.
ಆದರೆ ಜನರು ಅವನು ಹಾಗೆ ಆಗಲು ಮಂತ್ರಿಯೇ ಕಾರಣನೆಂದು ಭಾವಿಸಿದರು. ಈಗ ಗಂಧರ್ವ ಕನ್ಯೆಯೊಂದಿಗೆ ಅವನು ಬಂದಿದ್ದಾನೆ. ಸುರಸುಂದರಿಯಾದ ಅವಳ ಸಹವಾಸದಲ್ಲಿ ಅವನು ರಾಜ್ಯವನ್ನು ಸಂಪೂರ್ಣವಾಗಿ ಮರೆಯುವುದು ಖಂಡಿತ. ಆಗ ಪ್ರಜೆಗಳು ಅದಕ್ಕೂ ತನ್ನನ್ನೇ ಕಾರಣನನ್ನಾಗಿ ಮಾಡುತ್ತಾರೆಂದು ಮಂತ್ರಿ ಆತ್ಮಹತ್ಯೆ ಮಾಡಿಕೊಂಡ ಎಂದು ಹೇಳಿ ತನ್ನ ಮಾತನ್ನು ಮುಗಿಸಿದನು. ಕೂಡಲೇ ಬೇತಾಳವು ಅವನ ಹೆಗಲಿಂದ ಮೇಲಕ್ಕೆ ಹಾರಿ ಮರದಲ್ಲಿ ನೇತಾಡತೊಡಗಿತು. ಕಥೆಯು ಮುಂದಿನ ಪ್ರಸಂಗದಲ್ಲಿ ಮುಂದುವರಿಯುವುದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.